ಡಿಕೆಶಿ ಕುಂಭಮೇಳ ಈಶಾ ಫೌಂಡೇಶನ್ ಭೇಟಿ ಚರ್ಚೆ ವಿಚಾರವಾಗಿ ಉಡುಪಿ ಶಾಸಕ ಯಶ್‌ಪಾಲ್ ಸುವರ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಉಡುಪಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದಂತಹ ಅವರು ಡಿಕೆ ಶಿವಕುಮಾರ್ ನಡೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ಹಿಂದೂ ಧರ್ಮದ ಪರಿಪಾಲನೆ ಮಾಡುವವರು ದೇಶದ, ರಾಜ್ಯದ ನೇತೃತ್ವ ವಹಿಸಬೇಕು. ಕಾಂಗ್ರೆಸ್‌ನ ಇತಿಹಾಸದಲ್ಲಿ ಸತ್ಯ ಮಾಡಿ ಮಾತನಾಡಿದ್ದು ಡಿಕೆಶಿ ಅವರು ಮಾತ್ರ. ಹಿಂದೂ ಧರ್ಮದ ಪವಿತ್ರತೆ, ಹಿಂದೂ ಧರ್ಮದ ವಿಚಾರ ಡಿಕೆಶಿ ಬಹಿರಂಗವಾಗಿ ಹೇಳ್ತಿದ್ದಾರೆ. ಕಾಂಗ್ರೆಸ್ ಮತ ಬ್ಯಾಂಕಿಗೋಸ್ಕರ ಈವರೆಗೆ ಸುಳ್ಳನ್ನೇ ಮಾತನಾಡ್ತಾ ಬಂದಿತ್ತು. ಕಾಂಗ್ರೆಸ್ ಪಕ್ಷದ ಒಳಗಿನ ವಿಚಾರ ಬಗ್ಗೆ ನಾವು ಹೆಚ್ಚು ಮಾತನಾಡೋದಿಲ್ಲ. ಈ ಬೆಳವಣಿಗೆ ದುಬಾರಿಯಾಗುತ್ತದೋ ಸಹಕಾರಿಯಾಗುತ್ತದೋ ಚರ್ಚೆ ಮಾಡೋದಿಲ್ಲ. ಡಿಕೆಶಿಯ ಹೇಳಿಕೆಯನ್ನ ನಾನು ಸ್ವಾಗತ ಮಾಡ್ತೇನೆ ಎಂದಿದ್ದಾರೆ.
ಡಿಕೆಶಿ ಅವರು ಸಿಎಂ ಆಗಬೇಕಾದವರು ತನ್ನ ಕಾಲಿಗೆ ತಾನೇ ಬಂಡೆ ಹಾಕೊಂಡ್ರು ಅಂತ.
ಬಹುಶಃ ಇವತ್ತಿನ ತನಕ ಕಾಂಗ್ರೆಸ್ ಇತಿಹಾಸದಲ್ಲಿ ಸತ್ಯವನ್ನು ಮಾತಾಡಿದ್ರು ನಮ್ಮ ಡಿಕೆಶಿ ಅವರು ಅಂತ ಕಾಣ್ತದೆ. ಯಾಕೆಂದರೆ ನಿಜವಾಗಿ ಹಿಂದೂ ಧರ್ಮದ ಪವಿತ್ರತೆ ಬಗ್ಗೆ, ಹಿಂದೂ ಧರ್ಮದ ಒಂದು ವಿಚಾರವನ್ನು ಬಹಿರಂಗ, ಯಾಕೆಂದರೆ ಕಾಂಗ್ರೆಸ್ನಲ್ಲಿ ಭಾಳಷ್ಟು ಜನ ಇದ್ದಾರೆ, ಆದರೆ ಯಾವುದು ಸತ್ಯವನ್ನು ಮಾತಾಡೋದಿಲ್ಲ, ಸುಳ್ಳನ್ನೇ ಮಾತಾಡೋದು. ಯಾಕೆಂದರೆ ಕೇವಲ ಮತ ಬ್ಯಾಂಕ್, ವೋಟ್ ಬ್ಯಾಂಕಿನ ಓಲೈಕೆ. ಆದರೆ ಡಿಕೆಶಿ ಅವರು ಸತ್ಯ ಸಂಗತಿಯನ್ನು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಹೇಳಿದ್ದಾರೆ.
ಅವರಿಗೆ ಕಾಸ್ಟ್ಲಿ ಆಗ್ತದೆ ಈ ಸತ್ಯ, ಬಹಳ ಮುಗಿ ಬೀಳ್ತಾ ಇದ್ದಾರೆ ಅವ್ರ ಮೇಲೆ.
ನೋಡಿ, ಅವರ ಪಕ್ಷದ ವಿಚಾರದಲ್ಲಿ ನಾವು ತಲೆ ಹಾಕ್ಲಿಕ್ಕೆ ಹೋಗೋದಿಲ್ಲ. ಅದು ಕಾಸ್ಟ್ಲಿ ಆಗ್ತದ ಅಲ್ಲ ಅದಕ್ಕೆ ಅವರಿಗೆ ಪರವಾಗಿ ಆಗ್ತದೆ ಅಂತ. ಆದರೆ ಒಬ್ಬ ಹಿಂದೂ ಆಗಿ ಆ ರೀತಿ ಹೇಳಿಕೆ ಕೊಟ್ಟದನ್ನು ಖಂಡಿತವಾಗಿ ಅದನ್ನು ನಾವು ಸ್ವಾಗತಿಸಲೇಬೇಕಾಗ್ತದೆ.
ವಿರೋಧ ಕಾಂಗ್ರೆಸ್.
ಖಂಡಿತವಾಗಿಯೂ ಕುಂಭಮೇಳದಲ್ಲಿ ಭಾಗವಹಿಸಿರುವ ಎಲ್ಲ ಭಾರತೀಯರು, ವಿದೇಶಿಗರು ನಿಜವಾಗಿ ಪುಣ್ಯವಂತರು. ಯಾರೆಲ್ಲ ಹಿಂದುತ್ವದ ಬಗ್ಗೆ, ರಾಷ್ಟ್ರದ ಬಗ್ಗೆ ಕಲ್ಪನೆ ಉಂಟು ಅವರೆಲ್ಲ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಅಂಥವರೇ ಯಾರು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡ್ತಾರೆ, ಹಿಂದುತ್ವದ ಬಗ್ಗೆ ಒಂದು ಕಲ್ಪನೆ ಉಂಟು, ಅವರೇ ನಮ್ಮ ದೇಶವನ್ನು ಮುನ್ನಡೆಸುವಂಥದ್ದಾಗಬೇಕು, ರಾಜ್ಯ ಇರ್ಬೋದು, ದೇಶವನ್ನು ಮುನ್ನಡೆಸುವಂಥದ್ದಾಗಬೇಕು.
ಡಿಕೆಶಿ ನಡೆಯ ಬಗ್ಗೆ ಏನು ಹೇಳ್ತೀರಿ?
ಖಂಡಿತವಾಗಿಯೂ ನಾನು ಹೇಳಿದಲ್ಲ, ಹಿಂದುತ್ವ, ರಾಷ್ಟ್ರೀಯತೆ, ಹಿಂದೂ ಧರ್ಮದ ಪರಿಪಾಲನೆ ಮಾಡುವಂಥ ಮನಸ್ಸು ಯಾರಿಗುಂಟು ಅವರು ನಮ್ಮ ದೇಶದ, ರಾಜ್ಯದ ನೇತೃತ್ವವನ್ನು ವಹಿಸಬೇಕು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.